ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಕಾಶ್ಮೀರ ಬದಲಾಗಿದೆ. ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಹಿಂದೆ ಇದ್ದ ಕಾಶ್ಮೀರಕ್ಕೂ ಈಗಿನ ಕಾಶ್ಮೀರಕ್ಕೂ ದೊಡ್ಡ ಬದಲಾವಣೆ ಇದೆ. ಹಾಗಾದರೆ ಆಗಕ್ಕೂ ಈಗಕ್ಕಿರೋ ಬದಲಾವಣೆ ಏನು? ಜಮ್ಮು ಕಾಶ್ಮೀರದಲ್ಲಿ ಸಲ ಉಗ್ರ ದಾಳಿಯಾದಾಗ ಇಡೀ ಕಾಶ್ಮೀರ ಒಗ್ಗಟ್ಟಾಗಿ ಉಗ್ರರ ವಿರುದ್ಧ ನಿಂತ್ಕೊಳ್ತು ಯಾಕೆ? ಪಾಕಿಗಳ ವಿರುದ್ಧ ಯಾಕೆ ನಿಂತ್ಕೊಳ್ತು? ದೊಡ್ಡ ಪ್ರಮಾಣದಲ್ಲಿ ಅಲ್ಲಿನ ನ್ಯೂಸ್ ಪೇಪರ್ಸ್, ಅಲ್ಲಿನ ಮಸೀದಿಗಳಲ್ಲೂ ಕೂಡ ಉಗ್ರರ ವಿರುದ್ಧ ಮೈಕ್ನಲ್ಲಿ ಯಾಕೆ ಘೋಷಣೆಗಳನ್ನು ಈ ಸಲ ಮೊಳಗಿಸಲಾಯಿತು? ಕಳೆದ ಆರು ವರ್ಷಗಳಲ್ಲಿ ಕಾಶ್ಮೀರದಲ್ಲಿ ಉಲ್ಟಾ ಪಲ್ಟಾ ರೀತಿಯ ಬದಲಾವಣೆ ಹೇಗೆ ಸಾಧ್ಯ ಆಯಿತು? ಅಲ್ಲಿ ಭಾರತ ಮಾಡಿದ್ದೇನು? ಏನೇನು ಬದಲಾವಣೆಯಾಗಿದೆ? ಸೇನೆ ವಿರುದ್ಧ ಕಲ್ಲು ತೂರಾಟ ಮಾಡ್ತಿದ್ದವರು ಈಗ ಭಾರತ್ ಜಿಂದಾಬಾದ್ ಅಂತ ಹೇಳೋ ರೀತಿ, ಪಾಕ್ ಮುರ್ದಾಬಾದ್ ಅಂತ ಹೇಳೋ ರೀತಿ ಏನ್ ಚೇಂಜ್ ಆಯಿತು? ಇದು ತಿಳ್ಕೊಬೇಕಲ್ಲ, ಕಡೆ ತನಕ ಮಿಸ್ ಮಾಡಿದೆ ನೋಡಿ. ಉಗ್ರರು ಪಾಕ್ ವಿರುದ್ಧ ಕಾಶ್ಮೀರಿಗಳ ಪ್ರತಿಭಟನೆ. ಸ್ನೇಹಿತರೆ, ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಇಡೀ ರಾಷ್ಟ್ರದಲ್ಲಿ ಪ್ರತಿಭಟನೆ ವ್ಯಕ್ತ ಆಗ್ತಾ ಇದೆ. ಜಗತ್ತೇ ಆಕ್ರೋಶ ವ್ಯಕ್ತಪಡಿಸಿದೆ. ಆದರೆ ಎಷ್ಟೋ ವರ್ಷಗಳ ಬಳಿಕ ಇಡೀ ಕಾಶ್ಮೀರ ಬಂದಾಗಿದೆ ಈ ಸಲ. ಕಾಶ್ಮೀರದ ಸಾಮಾನ್ಯ ಜನರಿಂದ ಹಿಡಿದು ರಾಜಕಾರಣಿಗಳವರೆಗೆ, ಅಲ್ಲಿನ ಪ್ರಮುಖ ನ್ಯೂಸ್ ಪೇಪರ್ಗಳವರೆಗೆ ಎಲ್ಲರೂ, ಪ್ರತ್ಯೇಕತಾವಾದಿಗಳು ಕೂಡ ಎಲ್ಲರೂ ಉಗ್ರ ದಾಳಿಯನ್ನ ಖಂಡಿಸ್ತಾ ಇದ್ದಾರೆ. ವಿವಿಧ ಸಂಘಟನೆಗಳು, ಜನಸಾಮಾನ್ಯರು, ವಿದ್ಯಾರ್ಥಿಗಳು ಘಟನೆ ಖಂಡಿಸಿ ಲಾಲ್ ಚೌಕ್ ಸೇರಿದ ಹಾಗೆ ಹಲವು ಕಡೆ ಕ್ಯಾಂಡಲ್ ಮಾರ್ಚ್ ಮಾಡಿದ್ದಾರೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಗಳು ಮೊಳಗ್ತಾ ಇದ್ದ ಕಾಶ್ಮೀರದಲ್ಲಿ ಹಿಂದೂಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಗಳು ಕೇಳಿ ಬರ್ತಿವೆ. ಪಾಕಿಸ್ತಾನದ ಬಾವುಟವನ್ನು ಸುಟ್ಟಾಕಿ ಆಕ್ರೋಶ ಹೊರಹಾಕಲಾಗ್ತಿದೆ. ಅಂಗಡಿ ಮುಂಗಟ್ಟುಗಳನ್ನು ಸ್ವಯಂ ಪ್ರೇರಿತವಾಗಿ ಮುಚ್ಚಿ ವ್ಯಾಪಾರಿಗಳು ಬೀದಿಗಿಳಿದಿದ್ದಾರೆ. ಇಡೀ ಕಾಶ್ಮೀರದಾದ್ಯಂತ ಜನ ಕ್ಯಾಂಡಲ್ ಲೈಟ್ ಮಾರ್ಚ್ ಮಾಡಿದ್ದಾರೆ. ಇನ್ನು ಕೆಲವು ಕಡೆ ಮೌನವಾಗಿ ಮೆರವಣಿಗೆ ಮಾಡಿದ್ದಾರೆ. ಈ ಮೂಲಕ ಉಗ್ರರ ಕೃತ್ಯವನ್ನು ಖಂಡಿಸಿ ನೊಂದವರೊಂದಿಗೆ ನಾವಿದ್ದೀವಿ, ನಾವು ಶಾಂತಿಯನ್ನು ಬಯಸ್ತಾ ಇದ್ದೀವಿ, ಕಾಶ್ಮೀರ ಬದಲಾಗಿದೆ ಅನ್ನೋ ಮೆಸೇಜ್ ಪಾಸ್ ಮಾಡಿದ್ದಾರೆ. ಜೊತೆಗೆ ಟೂರಿಸ್ಟ್ ಹಮಾರಿ ಶಾನ್ ಹೇ ಅಂದ್ರೆ ಪ್ರವಾಸಿಗರು ನಮ್ಮ ಕೀರ್ತಿ ಪತಾಕೆ, ಈ ಪ್ರವಾಸಿಗರು ಅವ್ರು ತುಂಬಾ ಬೇಕು ನಮಗೆ, ಪ್ರವಾಸಿಗರೇ ನಮ್ಮ ಜೀವಾಳ ಅನ್ನೋ ಘೋಷಣೆಗಳನ್ನು ಕೂಗಿದ್ದಾರೆ. ರಾಜಕಾರಣಿಗಳು ಪ್ರತ್ಯೇಕತಾವಾದಿಗಳಿಗೂ ಸಿಟ್ಟು. ಬರೀ ಜನ ಮಾತ್ರ ಅಲ್ಲ, ಅಲ್ಲಿನ ರಾಜಕಾರಣಿಗಳು, ಪ್ರತ್ಯೇಕತೆಯ ವಿಷವನ್ನ ಕಾರ್ತಾ ಇದ್ದ ರಾಜಕಾರಣಿಗಳು ಕೂಡ ಈ ಸಲ ಪಾಕಿಸ್ತಾನ ಮತ್ತು ಉಗ್ರರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಾಕಿಸ್ತಾನದೊಂದಿಗೆ ಶಾಂತಿ ಮಾತುಕತೆ ಮೂಲಕ ಕಾಶ್ಮೀರದಲ್ಲಿ ರಕ್ತಪಾತ ನಿಲ್ಲಿಸಬೇಕು ಅಂತ ಹೇಳಿಕೊಂಡು ಓಡಾಡ್ತಾ ಇದ್ದಂತಹ ಪಿಡಿಪಿ ಪಾರ್ಟಿಯ ಮೆಹಬೂಬಾ ಮುಫ್ತಿ ಈಗ ಅವರು ಕೂಡ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಲಾಲ್ ಚೌಕ್ನಲ್ಲಿ ಜನರನ್ನ ಉದ್ದೇಶಿಸಿ ಮಾತನಾಡಿದ ಮೆಹಬೂಬಾ, ಇದು ಕೇವಲ ಪ್ರವಾಸಿಗರ ಮೇಲೆ ಆಗಿರೋ ದಾಳಿಯಲ್ಲ, ಕಾಶ್ಮೀರದ ಆತ್ಮದ ಮೇಲೆ ನಡೆದ ದಾಳಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಮ್ಮು ಕಾಶ್ಮೀರದ ಸ್ಥಳೀಯ ನ್ಯೂಸ್ ಪೇಪರ್ಗಳು ಬ್ಲ್ಯಾಕ್ ವೆನಸ್ಡೇ ಅಂತ ಹೆಡ್ಲೈನ್ ಹಾಕಿವೆ. ಮುಖಪುಟವನ್ನ ಬ್ಲ್ಯಾಕ್ ಅಂಡ್ ರೆಡ್ನಲ್ಲಿ ಆ ಬಣ್ಣದಲ್ಲಿ ಪ್ರಕಟಿಸಿ ಪ್ರತಿಭಟನೆಯನ್ನು ಹೊರಹಾಕಿದ್ದಾರೆ. ಧಾರ್ಮಿಕ ಮುಖಂಡರು ಕೂಡ ಉಗ್ರರು ಪಾಕಿಸ್ತಾನದ ವಿರುದ್ಧ ಘೋಷಣೆಗಳನ್ನು ಮೊಳಗಿಸಿದ್ದಾರೆ.
ಮಸೀದಿಗಳಲ್ಲೆಲ್ಲ ಮುಂಚೆ ಉಗ್ರರ ಪರವಾಗಿ ಘೋಷಣೆ ಮಾಡುತ್ತಿದ್ದ ಕಾಲ ಕೂಡ ಇತ್ತು. ಆದರೆ ಈ ಸಲ ಕಾಶ್ಮೀರ ಕಣಿವೆಯಾದ್ಯಂತ ಮಸೀದಿಗಳಲ್ಲಿ ಈ ಘಟನೆಯನ್ನು ಖಂಡಿಸಿ ಧರ್ಮವನ್ನು ಉಗ್ರವಾದದೊಂದಿಗೆ ಮಿಕ್ಸ್ ಮಾಡಬೇಡಿ ಅಂತ ಪಾಕ್ ವಿರುದ್ಧ, ಉಗ್ರರ ವಿರುದ್ಧ ಆಕ್ರೋಶ ಹೊರಹಾಕಲಾಗಿದೆ. ಪ್ರತ್ಯೇಕತಾವಾದಿಗಳಲ್ಲೂ ಭಾರೀ ಬದಲಾವಣೆ. ಜಮ್ಮು ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದಿಗಳ ಗುಂಪಿದೆ. ಇದನ್ನ ಹುರಿಯತ್ ಕಾನ್ಫರೆನ್ಸ್ ಅಂತ ಕರೆಯಲಾಗುತ್ತೆ. ಕೂಟ ಅದು. ಹಲವಾರು ಪ್ರತ್ಯೇಕತಾವಾದಿ ಸಂಘಟನೆಗಳು ಅದರ ಅಂಡರ್ನಲ್ಲಿ ಬರ್ತವೆ. ಸ್ವತಂತ್ರ ಕಾಶ್ಮೀರ ಇವರ ಗುರಿ. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿಶೇಷ ಸ್ಥಾನಮಾನ ರದ್ದುಗೊಳಿಸಿದ ಬಳಿಕ ಇವರಲ್ಲಿ ಬದಲಾವಣೆಯಾಗಿದೆ. ಇವರಿಗೆ ಸುಮಾರು ಹನ್ನೆರಡು ಪಕ್ಷಗಳು ಹುರಿಯತ್ ಕಾನ್ಫರೆನ್ಸ್ ಕೂಟದಿಂದ ಹೊರಗೆ ಬಂದಿವೆ. ಕಾಶ್ಮೀರ ಭಾರತದ ಭಾಗ ಅಂತ ಅವರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಇದೀಗ ಪ್ರತ್ಯೇಕತಾವಾದಿಗಳ ಗುಂಪಾದ ಹುರಿಯತ್ ಕಾನ್ಫರೆನ್ಸ್ನ ಚೇರ್ಮನ್ ಮಿರ್ವೈಸ್ ಉಮೈರ್ ಫಾರೂಕ್ ಕೂಡ, ಇವರೇನು ಹೊರಗೆ ಬಂದಿಲ್ಲ ಏನೂ ಕೂಡ ಪ್ರತ್ಯೇಕತಾವಾದದಿಂದ, ಹುರಿಯತ್ ಕಾನ್ಫರೆನ್ಸ್ ಇನ್ನೂ ಕೂಡ ಇದೆ, ಅದರ ಚೇರ್ಮನ್ ಅವರು ಕೂಡ ಘಟನೆಯನ್ನು ಖಂಡಿಸ್ತೀನಿ ಅಂತ ಹೇಳಿದ್ದಾರೆ. ಮುಗ್ಧರನ್ನ ಯಾರು ಹತ್ಯೆ ಮಾಡ್ತಾರೋ ಇಡೀ ಮನುಕುಲವನ್ನೇ ಕೊಂದಂತೆ ಅವರು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಕಳೆದ ಮೂವತ್ತೈದು ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಕಾಶ್ಮೀರದಲ್ಲಿ ಲೆಕ್ಕವಿಲ್ಲದಷ್ಟು ಉಗ್ರ ದಾಳಿಗಳಾಗಿದೆ. ಇದೇ ಮೊದಲ ಬಾರಿಗೆ ಕಂಪ್ಲೀಟ್ ಡಿಫ್ರೆಂಟ್ ರಿಯಾಕ್ಷನ್ ಬರ್ತಾ ಇದೆ. ಕಾಶ್ಮೀರ ಶಟ್ ಡೌನ್ ಆಗಿದೆ. ವೇಗವಾಗಿ ಅಭಿವೃದ್ಧಿಯಾಗ್ತಿದೆ ಕಾಶ್ಮೀರ. ಸ್ನೇಹಿತರೆ, ಭಾರತದ ತೆರಿಗೆದಾರರ ದೊಡ್ಡ ಪ್ರಮಾಣದ ದುಡ್ಡು ಕಾಶ್ಮೀರಕ್ಕೆ ಹರಿಸಲಾಗಿದೆ Article three seventy ಮತ್ತು ತರ್ಟಿ ಫೈವ್ ಎ ತೆಗೆದ ಬಳಿಕ. ಇದು ಕಾಶ್ಮೀರದ ಜನರ ಜೀವನವನ್ನು ಬದಲಾಯಿಸಿದೆ. ಉಗ್ರಗಾಮಿಗಳಿಗೆ, ಪ್ರತ್ಯೇಕತೆಯ ಮೈಂಡ್ಸೆಟ್ಗೆ ಅಭಿವೃದ್ಧಿಯ ಮೂಲಕ ಭಾರತ ಉತ್ತರ ಕೊಟ್ಟಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿಶೇಷ ಸ್ಥಾನಮಾನ ತೆಗೆದ ಬಳಿಕ ಜಮ್ಮು ಕಾಶ್ಮೀರದ ಅಭಿವೃದ್ಧಿಗೆ ಭಾರತ ಸರ್ಕಾರ ದೊಡ್ಡ ಮಟ್ಟದಲ್ಲಿ ದುಡ್ಡನ್ನು ಸುರಿತಾನೆ ಬರ್ತಾ ಇದೆ. ಎರಡು ಸಾವಿರದ ಹದಿನೇಳು ಹದಿನೆಂಟರ ವೇಳೆಗೆ ಏಳ್ನೂರ ಎಂಟುನೂರು ಕೋಟಿ ರೂಪಾಯಿ ಇದ್ದಂತಹ ಅನುದಾನ, ಕಾಶ್ಮೀರಕ್ಕೆ ಹೋಗಿದ್ದ ಅಭಿವೃದ್ಧಿ ಕಾಮಗಾರಿಯ ದುಡ್ಡು ಇವಾಗ ಎಂಬತ್ತು ಸಾವಿರ ಕೋಟಿ ರೂಪಾಯಿನ ಕೆಲಸ ನಡೆಯುವ ಮಟ್ಟಿಗೆ ರೈಟ್ now ಅಷ್ಟರ ಕೆಲಸ ನಡೀತಾ ಇದೆ. ಅಲ್ಲಿ ಮಧ್ಯದಲ್ಲಿ ಲಕ್ಷಾಂತರ ಕೋಟಿಗಳ ಇನ್ವೆಸ್ಟ್ಮೆಂಟ್ ಆಗಿದೆ ಆರು ವರ್ಷಗಳಲ್ಲಿ. ರೋಡ್, ಬ್ರಿಡ್ಜ್, ರೈಲ್ವೆ, ಟನಲ್ನಂಥ ಮೂಲಸೌಕರ್ಯ ಅಭಿವೃದ್ಧಿಗೆ ಹೆಚ್ಚು ಮಹತ್ವ ಕೊಡಲಾಗಿದೆ. ಐದು ವರ್ಷಗಳಲ್ಲಿ ಕ್ರಿಟಿಕಲ್ ಏರಿಯಾಗಳಲ್ಲಿ ಸುಮಾರು ನಲವತ್ತು ಹೈವೇ ಮತ್ತು ರೈಲ್ವೆ ಪ್ರಾಜೆಕ್ಟ್ಗಳನ್ನು ಕೇಂದ್ರ ಸರ್ಕಾರ ಘೋಷಿಸಿದೆ. ಕೆಲವೊಂದನ್ನು ಕಂಪ್ಲೀಟ್ ಮಾಡಿದೆ. ಸಂಪರ್ಕ ಹೆಚ್ಚಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಕೈಗೊಂಡಿದೆ. ಜಮ್ಮು ಕಾಶ್ಮೀರ ಹಿಲ್ಲಿ ರೀಜನ್, ಬೆಲ್ಲ ಬೆಟ್ಟ ಗುಡ್ಡ ಕಣಿವೆಗಳಿಂದ ಕೂಡಿರೋ ಪ್ರದೇಶ, ಕನೆಕ್ಟಿವಿಟಿ ಕಷ್ಟ, ಹಾಗಾಗಿ ಅದರ ಕಡೆಗೇನೆ ಜಾಸ್ತಿ ಮಹತ್ವ ಕೊಡಲಾಗಿದೆ. ಎಲ್ಲೆಲ್ಲಿ ರೋಡ್ ಆಗುತ್ತೋ ಅಲ್ಲಿ ರೋಡ್ ಮಾಡಿ, ಬೆಟ್ಟ ಅಡ್ಡ ಬಂತ ಟನಲ್ ತೋಡಿ, ಕಂದಕ ಅಡ್ಡ ಬಂತ ಬ್ರಿಡ್ಜ್ ಹಾಕಿ ಅಂತ ಐವತ್ತೊಂದು ಮೆಗಾ ಪ್ರಾಜೆಕ್ಟ್ಗಳನ್ನು ಕೈಗೊಂಡಿದೆ. ಅದಕ್ಕಾಗಿ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೆ. ಆದ್ರೀಗ ಕೆಲ ವಿಳಂಬದಿಂದಾಗಿ ಈ ಯೋಜನೆಗಳ ಅಂದಾಜು ವೆಚ್ಚ ಒಂದು ಪಾಯಿಂಟ್ ಒಂದು ಆರು ಲಕ್ಷ ಕೋಟಿಗೆ ಏರಿಕೆಯಾಗಿದೆ. ಆದರೆ ಒಂದು ಟೈಮ್ನಲ್ಲಿ ಆಗಲೇ ಹೇಳಿದ ಹಾಗೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಜಮ್ಮು ಕಾಶ್ಮೀರಕ್ಕೆ ಕೇಂದ್ರ ಸರ್ಕಾರದಿಂದ ಹೋಗಿದ್ದಿದ್ದು ಜಸ್ಟ್ ಎಂಟುನೂರ ನಲವತ್ತೊಂದು ಕೋಟಿ ರೂಪಾಯಿ ಮಾತ್ರ. ಆದ್ರೀಗ ಪ್ರತಿ ವರ್ಷ ಎಲ್ಲ ಮೆಗಾ ಪ್ರಾಜೆಕ್ಟ್ ಸಾವಿರಾರು ಕೋಟಿ ಕೋಟಿ ಹೋಗಿ ಸುರಿತಾ ಇದೆ. ಇಯರ್ ವೈಸ್ ಬ್ರೇಕಪ್ ಕೊಡಬೇಕು ಅಂದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ನಲವತ್ತೊಂದು ಸಾವಿರದ ಆರುನೂರು ಕೋಟಿ ರೂಪಾಯಿ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಲವತ್ತೆರಡು ಸಾವಿರದ ಇನ್ನೂರ ಎಪ್ಪತ್ತೇಳು ಕೋಟಿ ರೂಪಾಯಿ ಮತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಲವತ್ತೊಂದು ಸಾವಿರ ಕೋಟಿ ರೂಪಾಯಿ ಜಮ್ಮು ಕಾಶ್ಮೀರಕ್ಕೆ ಅಂತ ಹೇಳಿ ದೇಶದ ತೆರಿಗೆದಾರರ ದುಡ್ಡಿನಲ್ಲಿ ಕಾಶ್ಮೀರ ಅಭಿವೃದ್ಧಿಗೆ ದುಡ್ಡನ್ನ ಕೇಂದ್ರ ಸರ್ಕಾರ ತೆಗೆದಿಟ್ಟಿದೆ.
ದೊಡ್ಡ ದುಡ್ಡಿದು ಆ ಚಿಕ್ಕ ರಾಜ್ಯಕ್ಕೆ. ಕಾಶ್ಮೀರದ ಜನರಲ್ಲೂ ಆಗಿದೆ ಬದಲಾವಣೆ. ಕೇಂದ್ರ ಸರ್ಕಾರ ವೇಗವಾಗಿ ಕಾಶ್ಮೀರದಲ್ಲಿ ಅಭಿವೃದ್ಧಿ ಕಾರ್ಯ ಕೈಗೊಂಡಿರೋದು, ಸಾವಿರಾರು ಕೋಟಿ ಸುರಿತಿರೋದ್ರಿಂದ ಅಲ್ಲಿನ ಜನರಿಗೂ ಅನುಕೂಲ ಆಗಿದೆ, ಅವರ ಲೈಫ್ ಚೇಂಜ್ ಆಗ್ತಾ ಇದೆ. ಮೂಲಭೂತ ಸೌಕರ್ಯಗಳೊಂದಿಗೆ ಇವುಗಳ ನಿರ್ಮಾಣದಿಂದ ಜನರಿಗೆ ಉದ್ಯೋಗ ಸಿಗ್ತಾ ಇದೆ. ವಿವಿಧ ಅಭಿವೃದ್ಧಿ ಯೋಜನೆಗಳಿಂದ ಜಮ್ಮು ಕಾಶ್ಮೀರದ ಚಿತ್ರಣ, ಅದರ ಮುಖ ಚೇಂಜ್ ಆಗ್ತಿದೆ. ಜೊತೆಗೆ ವಿಶೇಷ ಸ್ಥಾನಮಾನ ತೆಗೆದು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಿದ ಬಳಿಕ ಇಲ್ಲಿಗೆ ಹೋಗೋಕೆ ಪ್ರವಾಸಿಗರು ಧೈರ್ಯ ಮಾಡ್ತಾ ಇದ್ರು. ಅದಕ್ಕೇನೆ ಈ ಉಗ್ರರು ಅವ್ರನ್ನ ಟಾರ್ಗೆಟ್ ಮಾಡಿದ ಈ ಸಲ. ವರ್ಷದಿಂದ ವರ್ಷಕ್ಕೆ ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗ್ತಾ ಬಂದಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಇಲ್ಲಿಗೆ ಒಟ್ಟು ಒಂದು ಪಾಯಿಂಟ್ ಆರು ಎಂಟು ಕೋಟಿ ಪ್ರವಾಸಿಗರು ಭೇಟಿ ಕೊಟ್ಟಿದ್ರು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಸಂಖ್ಯೆ ಎರಡು ಪಾಯಿಂಟ್ ಮೂರು ಆರು ಕೋಟಿಗೆ ಏರಿಕೆಯಾಗಿದೆ. ಲಾಸ್ಟ್ ಸಿಕ್ಸ್ ಸೆವೆನ್ ಇಯರ್ಸಲ್ಲಿ ಡಬಲ್ ಆಗಿದೆ ಈ ಸಂಖ್ಯೆ. ಇದೇ ಕಾರಣಕ್ಕೆ ಮೊದಲಿದ್ದ ಪ್ರತ್ಯೇಕತಾ ಭಾವನೆ, ದ್ವೇಷ ಭಾವನೆ ಕಾಶ್ಮೀರಿಗಳಲ್ಲಿ ಕಮ್ಮಿ ಆಗ್ತಾ ಬರ್ತಿದೆ. ಇದೇ ವರ್ಷ ಜನವರಿಯಲ್ಲಿ ಪಿಎಂ ಮೋದಿ ಜಮ್ಮು ಕಾಶ್ಮೀರಕ್ಕೆ ಭೇಟಿ ಕೊಟ್ಟಿದ್ರು. ಆಗ ಮಾತನಾಡಿದ್ದ P M, Jammu Kashmir tunnel, bridge, ರೋಪ್ವೇಗಳ hub ಆಗ್ತಾ ಇದೆ, ಜಮ್ಮು ಕಾಶ್ಮೀರದ ಶಾಂತಿಯುತ ವಾತಾವರಣ ಪ್ರವಾಸೋದ್ಯಮವನ್ನು ಜಾಸ್ತಿ ಮಾಡ್ತಾ ಇದೆ ಅಂತ ಹೇಳಿದ್ರು. ಜಮ್ಮು ಕಾಶ್ಮೀರ ಗುಡ್ಡಗಾಡು ಪ್ರದೇಶಗಳಿಂದ ಕೂಡಿದ್ದು, ಮೊದಲು ಅಲ್ಲಿ ವ್ಯಾಪಾರ, ಪ್ರವಾಸೋದ್ಯಮ ತುಂಬಾ ಕಷ್ಟಕರವಾಗಿತ್ತು. ಆದ್ರೀಗ ರೋಡ್, ಹೈವೇ, ಟನಲ್ಗಳು, ಸೇತುವೆಗಳು ದೊಡ್ಡ ಮಟ್ಟದಲ್ಲಿ ನಿರ್ಮಾಣ ಆಗ್ತಿರೋದ್ರಿಂದ ಸಂಪರ್ಕ ಕ್ರಾಂತಿನೇ ಆಗ್ತಾ ಇದೆ. ಓವರ್ ಆಲ್ ಏನೆಲ್ಲ ಕೆಲಸ ಆಗಿದೆ ಕಳೆದ ಆರು ವರ್ಷಗಳಲ್ಲಿ ಅಂತ ನೋಡ್ತಾ ಹೋದ್ರೆ ನಾವು, ಏಮ್ಸ್ ಮಾದರಿಯ ಆಸ್ಪತ್ರೆ ನಿರ್ಮಾಣ ಆಗಿದೆ. ಅದು ಬಿಟ್ಟು ಕೂಡ ಹೊಸ ಹೊಸ ಆಸ್ಪತ್ರೆಗಳನ್ನ ಕಟ್ಟಲಾಗ್ತಾ ಇದೆ. ಈಗ ಆಲ್ರೆಡಿ ಇರುವ ಆಸ್ಪತ್ರೆಗಳನ್ನ ಅಪ್ಗ್ರೇಡ್ ಮಾಡಲಾಗ್ತಿದೆ. ಜಮ್ಮು ಕಾಶ್ಮೀರದ ಮೇಜರ್ ಸಿಟಿಗಳಲ್ಲಿ ಎರಡು ಏಮ್ಸ್ ಮಾದರಿಯ ಸಂಸ್ಥೆಗಳನ್ನ ಕೂಡ ನಿರ್ಮಾಣ ಮಾಡ್ತಾ ಇದೆ. ಜೊತೆಗೆ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಐವತ್ತು ಬೆಡ್ ಕೆಪಾಸಿಟಿ ಇರೋ ಆಯುಷ್ ಆಸ್ಪತ್ರೆಗಳನ್ನು ಸ್ಥಾಪಿಸುವಕ್ಕೆ ಪ್ಲಾನ್ ಮಾಡ್ತಾ ಇದೆ. Zojila Tunnel ಹನ್ನೊಂದು ಸಾವಿರದ ಆರುನೂರ ನಲವತ್ಮೂರು ಅಡಿ ಎತ್ತರದಲ್ಲಿ ಈ ಟನಲ್ ನಿರ್ಮಾಣ ಮಾಡಲಾಗ್ತಾ ಇದ್ದು, ಹದಿಮೂರು ಕಿಲೋಮೀಟರ್ನಷ್ಟು ಉದ್ದ ಇದೆ ಈ ಟನಲ್. ಜಮ್ಮುವಿನ ಶ್ರೀನಗರವನ್ನ ಲಡಾಖ್ನ ಲೇಗೆ ಈ ಟನಲ್ ಕನೆಕ್ಟ್ ಮಾಡುತ್ತೆ. ಸದ್ಯ ಈ ಪ್ರಯಾಣಕ್ಕೆ ಝೋಜಿಲಾ ಪಾಸ್ ನ್ಯಾಷನಲ್ ಹೈವೇಯನ್ನು ಯೂಸ್ ಮಾಡಲಾಗುತ್ತೆ. ಆದರೆ ಚಳಿಗಾಲದಲ್ಲಿ ತುಂಬ ಮಂಜು ಬಿದ್ದು ಇದು ಬ್ಲಾಕ್ ಆಗಿ ಶಟ್ ಡೌನ್ ಆಗುತ್ತೆ. ಹೀಗಾಗಿ ಈ ಟನಲ್ ಕಾರ್ಯ ಕಂಪ್ಲೀಟ್ ಆದಮೇಲೆ ಪ್ರಯಾಣಕ್ಕೆ ಅನುಕೂಲ ಆಗುತ್ತೆ. ಇದು ಏಷ್ಯಾದಲ್ಲೇ ಅತಿ ದೊಡ್ಡ ರೋಡ್ ಟನಲ್ ಅನ್ನೋ ರೆಕಾರ್ಡ್ ಕೂಡ ನಿರ್ಮಾಣ ಮಾಡುತ್ತೆ. ಇಲ್ಲಿ ಸಿ ಸಿ ಟಿ ವಿ, ನಿರಂತರ ವಿದ್ಯುತ್ ಸರಬರಾಜು, ವೆಂಟಿಲೇಷನ್ ವ್ಯವಸ್ಥೆ ಕೂಡ ಇರುತ್ತೆ. ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯದೊಳಗೆ ಈ ಟನಲ್ ಕಾರ್ಯ ಪೂರ್ಣಗೊಳ್ಳೋ ನಿರೀಕ್ಷೆ ಇದೆ. Sonamarg Tunnel ಇದು ಆರೂವರೆ ಕಿಲೋಮೀಟರ್ ಉದ್ದದ ಸುರಂಗ. ಎಲ್ಲ ವಾತಾವರಣದಲ್ಲೂ ಪ್ರಯಾಣಕ್ಕೆ ಅನುಕೂಲಕರ ಇರುತ್ತೆ. ಇದನ್ನ ಪಿಎಂ ಇದೇ ವರ್ಷದ ಜನವರಿಯಲ್ಲಿ ಇನಾಗ್ರೇಷನ್ ಕೂಡ ಮಾಡಿ ಅದೀಗ ಆಲ್ರೆಡಿ ಬಳಕೆಯಲ್ಲಿದೆ. ಸಮುದ್ರ ಮಟ್ಟದಿಂದ ಎಂಟು ಸಾವಿರದ ಆರುನೂರ ಐವತ್ತೆರಡು ಅಡಿ ಎತ್ತರದಲ್ಲಿ ಈ ಟನಲ್ ನಿರ್ಮಾಣ ಮಾಡಲಾಗಿದೆ. ಇದಕ್ಕಾಗಿ ಎರಡು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ದುಡ್ಡನ್ನು ಸುರಿಯಲಾಗಿತ್ತು. ದಿಲ್ಲಿ ಅಮೃತ್ಸರ್ ಕತ್ರಾ ಎಕ್ಸ್ಪ್ರೆಸ್ ವೇ ಇದು ಆರುನೂರ ಎಪ್ಪತ್ತು ಕಿಲೋಮೀಟರ್ ಉದ್ದದ ಎಕ್ಸ್ಪ್ರೆಸ್ ವೇ, ನಲವತ್ತೊಂದು ಸಾವಿರ ಕೋಟಿ ರೂಪಾಯಿ ಖರ್ಚಲ್ಲಿ ನಿರ್ಮಾಣ. ದಿಲ್ಲಿ, ಪಂಜಾಬ್ ಮತ್ತು ಜಮ್ಮು ಕಾಶ್ಮೀರ ನಡುವಿನ ಪ್ರಯಾಣದ ಟೈಮನ್ನು ಕಮ್ಮಿ ಮಾಡುತ್ತೆ. ಸಂಪರ್ಕ ಮತ್ತು ಆರ್ಥಿಕತೆಗೂ ಇದರಿಂದ ದೊಡ್ಡ ನೆರವಾಗುತ್ತೆ. ಎರಡು ಸಾವಿರದ ಇಪ್ಪತ್ತೇಳರ ಒಳಗೆ ಈ ಎಕ್ಸ್ಪ್ರೆಸ್ ವೇ ಕಾರ್ಯಾರಂಭ ಮಾಡುತ್ತೆ.
ಚೆನಾಬ್ ರೈಲ್ವೆ ಬ್ರಿಡ್ಜ್ ಇದು ಉಧಂಪುರ್ ಶ್ರೀನಗರ್ ಬಾರಾಮುಲ್ಲಾ ರೈಲ್ವೆ ಲಿಂಕ್ನ ಪ್ರಮುಖ ರೈಲ್ವೆ ಬ್ರಿಡ್ಜ್. ಸಾವಿರದ ನೂರ ಎಪ್ಪತ್ತೇಳು ಅಡಿ ಎತ್ತರದಲ್ಲಿ ನಿರ್ಮಾಣ ಆಗ್ತಾ ಇದೆ. ವಿಶ್ವದ ಅತ್ಯಂತ ಎತ್ತರದ ರೈಲ್ವೆ ಬ್ರಿಡ್ಜ್ ಅನ್ನೋ ಖ್ಯಾತಿಗೆ ಪಾತ್ರವಾಗ್ತಾ ಇದೆ. ಹದಿನಾಲ್ಕು ಸಾವಿರದ ಎಂಟುನೂರ ಅರವತ್ತು ಕೋಟಿ ರೂಪಾಯಿ ಮೌಲ್ಯದ ಮೆಗಾ ಪ್ರಾಜೆಕ್ಟ್ ಇದು ಕೂಡ. ವಂದೇ ಭಾರತ್ ಎಕ್ಸ್ಪ್ರೆಸ್ ಕತ್ರಾದಿಂದ ಶ್ರೀನಗರಕ್ಕೆ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲು ವ್ಯವಸ್ಥೆಯನ್ನು ಮಾಡಲಾಗ್ತಿದೆ. ಶ್ರೀನಗರದಲ್ಲಿ ಪಿ ಎಂ ನರೇಂದ್ರ ಮೋದಿ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಕತ್ರಾದಿಂದ ಶ್ರೀನಗರಕ್ಕೆ ವಂದೇ ಭಾರತ್ ಎಕ್ಸ್ಪ್ರೆಸ್ಗೆ ಚಾಲನೆ ಕೊಡಬೇಕಾಗಿತ್ತು. ಆದರೆ ಹವಾಮಾನ ಸರಿಯಿಲ್ಲದ ಕಾರಣ ಹೋಗೋಕೆ ಆಗಿರಲಿಲ್ಲ. ಸದ್ಯ ಕತ್ರಾದಿಂದ ಶ್ರೀನಗರಕ್ಕೆ ಹೋಗೋಕೆ ಆರರಿಂದ ಏಳು ಗಂಟೆ ಬೇಕು. ಅದೇ ವಂದೇ ಭಾರತ್ ಎಕ್ಸ್ಪ್ರೆಸ್ ಬಂದರೆ ಜಸ್ಟ್ ಮೂರು ಗಂಟೆಯಲ್ಲಿ ಪ್ರಯಾಣ ಮಾಡ್ಬೋದು. ಈ ಟ್ರೈನ್ ಅತ್ಯಾಧುನಿಕ ವ್ಯವಸ್ಥೆಗಳನ್ನು ಹೊಂದಿರುತ್ತೆ. ನಿಮಗೆ ಗೊತ್ತಿದೆ, ವಂದೇ ಭಾರತ್ ಟ್ರೈನ್ಗಳು ಸ್ವಲ್ಪ ಈಗಿರೋ ಟ್ರೈನ್ಗಳಿಗಿಂತ ಚೂರು ಬೆಟರ್ ಹೈಫೈ ಫೆಸಿಲಿಟೀಸನ್ನು ಹೊಂದಿರುತ್ತೆ. ಹೈಡ್ರೋ ಪವರ್ ಪ್ರಾಜೆಕ್ಟ್ ದೊಡ್ಡ ಮಟ್ಟದಲ್ಲಿ ಹೈಡ್ರೋ ಪವರ್ ಪ್ರಾಜೆಕ್ಟ್ಸ್ ಅನ್ನು ಕೂಡ ಕೇಂದ್ರ ಸರ್ಕಾರ ಜಮ್ಮು ಕಾಶ್ಮೀರದಲ್ಲಿ ಕೈಗೊಳ್ತಾ ಇದೆ. ಆರು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯ ಗುರಿಯನ್ನು ಹೊಂದಲಾಗಿದೆ. ಚನಾ ಮತ್ತು ಝೇಲಂ ನದಿ ಆಧಾರವಾಗಿಟ್ಟುಕೊಂಡು ಈ ಯೋಜನೆಯನ್ನು ಮಾಡಲಾಗ್ತಿದೆ. ಈ ಮೂಲಕ ಜಮ್ಮು ಕಾಶ್ಮೀರದ ಡಿಮಾಂಡ್ಗೆ ತಕ್ಕಂತೆ ವಿದ್ಯುತ್ ಉತ್ಪಾದನೆ ಹೆಚ್ಚಿಸುವ ಗುರಿಯನ್ನು ಹೊಂದಲಾಗಿದೆ. ಇದರಲ್ಲಿ ಪಕಾಲ್ದುಲ್, ಕಿರು, ಖ್ವಾರ್, ಏರ್ಟೆಲ್ ಸೇರಿದ ಹಾಗೆ ಹಲವು ಪ್ರಾಜೆಕ್ಟ್ಗಳಿದ್ದು ಅಂಡರ್ ಕನ್ಸ್ಟ್ರಕ್ಷನ್ ಹಂತದಲ್ಲಿವೆ. ಇವುಗಳಲ್ಲದೆ ಮತ್ತು ಏಳು ಹೈಡ್ರೋ ಪವರ್ ಪ್ರಾಜೆಕ್ಟ್ಸ್ ಅನ್ನ ಮಾಡೋ ಪ್ಲಾನ್ ಇದ್ದು ಈಗ ಆಲ್ರೆಡಿ ಟೆಂಡರ್ ಕೂಡ ಕೊಡಲಾಗಿದೆ. ಐವತ್ನಾಲ್ಕು ರೋಪ್ ವೇ ಪ್ರಾಜೆಕ್ಟ್ಗಳು. ಕಾಶ್ಮೀರದಲ್ಲಿ ಪ್ರವಾಸೋದ್ಯಮವೇ ಪ್ರಮುಖ ಉದ್ಯಮ. ಇದಕ್ಕೆ ಜಮ್ಮು ಕಾಶ್ಮೀರವನ್ನ ಪ್ರವಾಸಿಗರ ಸ್ವರ್ಗ ಅಂತ ಕರೆಯೋದು. ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಡೋಕೆ ಐವತ್ನಾಲ್ಕು ರೋಪ್ ವೇ ಪ್ರಾಜೆಕ್ಟ್ಸ್ಗೆ ಗ್ರೀನ್ ಸಿಗ್ನಲ್ ಕೊಡಲಾಗಿದೆ. ಈಗ ಆಲ್ರೆಡಿ ಇವುಗಳು ಅಂಡರ್ ಕನ್ಸ್ಟ್ರಕ್ಷನ್ ಇವೆ. ಇದಕ್ಕೆ ಎರಡು ಸಾವಿರ ಕೋಟಿ ರೂಪಾಯಿ ಖರ್ಚು. ಶ್ರೀನಗರದಲ್ಲಿರೋ ಶಂಕರಾಚಾರ್ಯ ಟೆಂಪಲ್ ರೋಪ್ ವೇ ಮತ್ತು ಬಾಲ್ಟಾರ್ನಿಂದ ಅಮರ್ನಾಥ್ ಜಿ ರೋಪ್ ವೇ ಭಕ್ತರು ಮತ್ತು ಪ್ರವಾಸಿಗರ ಮೂವ್ಮೆಂಟ್ಗೆ ಹೆಲ್ಪ್ ಮಾಡುತ್ತೆ. Jammu Kashmir rail link project ಏನೋ ಉಧಂಪುರ್ ಶ್ರೀನಗರ ಬಾರಾಮುಲ್ಲಾ ರೈಲ್ವೆ ಲಿಂಕ್ ನಿರ್ಮಾಣ ಕಂಪ್ಲೀಟ್ ಹಂತದಲ್ಲಿದೆ. ಇದರ ಧರಮ್ ಬನಿಹಾಲ್ ಸೆಕ್ಷನ್ ಕಾಶ್ಮೀರವನ್ನ ಭಾರತದ ಇತರ ರಾಜ್ಯಗಳೊಂದಿಗೆ ಕನೆಕ್ಟ್ ಮಾಡುತ್ತೆ. ಈ ಸೆಕ್ಷನ್ ಟನಲ್ ಕಮ್ಯುನಿಕೇಶನ್ ಸಿಸ್ಟಮ್ ಹೊಂದಿದ್ದು ಎಂಥ ಪರಿಸ್ಥಿತಿಯಲ್ಲೂ ರೈಲು ಮತ್ತು ಬೇಸ್ ಸ್ಟೇಷನ್ ನಡುವೆ ಕನೆಕ್ಟಿವಿಟಿ ತಪ್ಪಿ ಹೋಗದಂತೆ ನೋಡಿಕೊಳ್ಳುತ್ತೆ. ಉಗ್ರ ದಾಳಿಯಿಂದ ಎಲ್ಲದಕ್ಕೂ ಹೊಡೆತ. ಸೊ ಸ್ನೇಹಿತರೆ, ಇದೆಲ್ಲದರ ಪರಿಣಾಮ ಜಮ್ಮು ಕಾಶ್ಮೀರದ ಜನರ ಜೀವನದಲ್ಲಿ ದೊಡ್ಡ ಬದಲಾವಣೆಯಾಗಿದೆ. ಯಾವ ರೀತಿಯ ಬದಲಾವಣೆ ಅಂತ ಹೇಳಿದ್ರೆ ಅಲ್ಲಿನ ಜನರ ಆದಾಯ ಅರ್ಧಕ್ಕರ್ಧ ಜಂಪ್ ಆಗಿದೆ. Article three seventy ತೆಗೆಯೋಕ್ಕೂ ಮೊದಲು ಜಮ್ಮು ಕಾಶ್ಮೀರದ ಜನರ ತಲಾ ಆದಾಯ ಪರ್ ಕ್ಯಾಪಿಟಾ ಇನ್ಕಮ್ ತೊಂಬತ್ತೆಂಟು ಸಾವಿರದ ಏಳ್ನೂರ ಮೂವತ್ತೆಂಟು ರೂಪಾಯಿ ಇದ್ದಿದ್ದು ಈಗ ಅದು ಪ್ರಸಕ್ತ ಒಂದು ಲಕ್ಷದ ಐವತ್ನಾಲ್ಕು ಸಾವಿರ ರೂಪಾಯಿಗೆ ಜಂಪ್ ಆಗಿದೆ. ಅಂದರೆ ಐವತ್ತಾರು ಪರ್ಸೆಂಟ್ ಜಂಪ್ ಆಗಿದೆ. ದೊಡ್ಡ ಪ್ರಮಾಣದಲ್ಲಿ ಅಲ್ಲೇನು ಇಂಡಸ್ಟ್ರಿಯಲ್ ಸ್ಟೇಟ್ ಅಲ್ಲ ಅದು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜಂಪ್ ಆಗೋಕೆ ಕಾರಣ ಭಾರತ ಸರ್ಕಾರ ಅಲ್ಲಿ ಮಾಡಿರೋ ಲಕ್ಷ ಕೋಟಿಗಳ ಲೆಕ್ಕದ ಇನ್ವೆಸ್ಟ್ಮೆಂಟ್, ಅದರಿಂದ ಆಗಿರೋ ರಿಪಲ್ ಎಫೆಕ್ಟ್. ದೊಡ್ಡ ಪ್ರಮಾಣದಲ್ಲಿ ಮೂಲಸೌಕರ್ಯ ನಿರ್ಮಾಣ ಮಾಡಿದಾಗ ಆ ದುಡ್ಡನ್ನೆಲ್ಲ ಅಲ್ಲಿರೋ ಟಾವರು, ಕಲ್ಲು, ಕಂಬ ತಿನ್ನೋದಿಲ್ಲ. ಅಲ್ಲಿ ಉದ್ಯೋಗ ಸೃಷ್ಟಿಯಾಗತ್ತೆ. ಕಾರ್ಮಿಕರಿಂದ ಹಿಡಿದು ಇಂಜಿನಿಯರ್ಸ್ ತನಕ ಎಲ್ಲರಿಗೂ ಉದ್ಯೋಗ ಸೃಷ್ಟಿಯಾಗತ್ತೆ.
ಜೊತೆಗೆ ಒಂದು ರಾಜ್ಯದಲ್ಲಿ ಮೂಲಸೌಕರ್ಯ ಚೆನ್ನಾಗಿದೆ ಅಂತ ಹೇಳಿದ್ರೆ ಒಂದಷ್ಟು ಪ್ರವಾಸಿಗರು ಕೂಡ ಬರ್ತಾರೆ, ಇನ್ವೆಸ್ಟ್ಮೆಂಟ್ ಕೂಡ ಬರುತ್ತೆ, ಕಂಪನಿಗಳು ಬರ್ತವೆ, ಆರ್ಥಿಕ ಚಟುವಟಿಕೆ ಗರಿಗೆದರುತ್ತೆ. ಅಲ್ಲಿ ಕಾಶ್ಮೀರದಲ್ಲಿ ಅದೇ ಆಗಿತ್ತು, ಕ್ರಾಂತಿಕಾರಿ ಬದಲಾವಣೆಯಾಗಿತ್ತು. ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಿರುದ್ಯೋಗಿಗಳಿಗೆ ಜಾಬ್ ಸಿಗೋಕೆ ಶುರುವಾಗಿತ್ತು. ಸಂಪೂರ್ಣ ಸಮಸ್ಯೆ ಬಗೆಹರಿದಿಲ್ಲ, ಬಟ್ ಮೊದಲಿಗಿಂತ ಬಹಳ ಬದಲಾವಣೆಯಾಗಿತ್ತು. ಹಾಗಾಗಿನೇ ಉಗ್ರಗಾಮಿಗಳಿಗೆ ರಿಕ್ರೂಟ್ ಮಾಡೋಕೆ, ಬ್ರೈನ್ ವಾಶ್ ಮಾಡೋಕೆ ಖಾಲಿ ಕೂತಿರೋ ಯುವಜನತೆ ಸಿಗೋದು ಕಮ್ಮಿ ಆಗಿತ್ತು. ಕಲ್ಲು ತೂರಾಟ ಲಾಸ್ಟ್ ಇಯರ್ ಆಲ್ಮೋಸ್ಟ್ ಝೀರೋ, ಕಲ್ಲು ತೂರಾಟ ನಿಂತೇ ಹೋಗಿತ್ತು ಜಮ್ಮು ಕಾಶ್ಮೀರದಲ್ಲಿ. ದಿನ ಬೆಳಗಾದ್ರೆ ಅದೇ ಕೆಲಸ ಆಗಿತ್ತು ಮುಂಚೆ, ಆಲ್ಮೋಸ್ಟ್ ನಿಂತೇ ಹೋಗಿತ್ತು. ಇದೇ ಕಾರಣಕ್ಕೆ ಉಗ್ರರು ಮತ್ತೆ ಅಲ್ಲಿ ಕಾಶ್ಮೀರದ ಹೃದಯಕ್ಕೆ ಕೈ ಹಾಕಿ ಗಾಯ ಮಾಡೋ ಪ್ರಯತ್ನ ಮಾಡಿದ್ದಾರೆ, ಪ್ರವಾಸೋದ್ಯಮಕ್ಕೆ ಹೊಡೆಯೋ ಮೂಲಕ. ಅದರಲ್ಲೂ ಕೂಡ ನೋಡಿ ಎಂಥ ಕೆಲಸ ಮಾಡಿದ್ದಾರೆ ಅಂದರೆ, ಹಿಂದೂಗಳನ್ನು ಸಿಂಗಲ್ ಔಟ್ ಮಾಡಿ ಟಾರ್ಗೆಟ್ ಮಾಡಿ ಹತ್ಯೆ ಮಾಡೋ ಮೂಲಕ ಧಾರ್ಮಿಕ ಬೆಂಕಿ ಹಾಕೋ ಪ್ರಯತ್ನ ಕೂಡ ಮಾಡಿದ್ದಾರೆ. ಸೇಮ್ ಟೈಮ್ ಕಾಶ್ಮೀರ ಸೇಫ್ ಅಲ್ಲ, ಇಶ್ಯೂ ಸೆಟಲ್ ಆಗಿಲ್ಲ, ಬರಬೇಡಿ ಅನ್ನೋ ಭಯದ ವಾತಾವರಣ ಸೃಷ್ಟಿ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಆದರೂ ಕೂಡ ಕಾಶ್ಮೀರ ಒಂದು ಧ್ವನಿಯಲ್ಲಿ ರೊಚ್ಚಿಗೆದ್ದು ಉಗ್ರರ ವಿರುದ್ಧ ನಿಂತುಕೊಂಡಿದೆ ಈ ಸಲ. ಇದು ಕಳೆದ ಆರು ವರ್ಷಗಳಲ್ಲಿ ಕಾಶ್ಮೀರದಲ್ಲಿ ಆಗಿರೋ ಬದಲಾವಣೆಯನ್ನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ. ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.